ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ shivarajkumar palled. ಕಳೆದ ಎಂಟು ವರ್ಷಗಳಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೋಧನೆಯನ್ನು ಮಾಡ್ತಾ ಇದ್ದೀನಿ. ಸೊ ನಾಳೆ ಕೆ ಎಸ್ ಪ್ರಿಲಿಮ್ಸ್ ಎಕ್ಸಾಮ್ ಇದೆ. ಸಾಕಷ್ಟು ವಿದ್ಯಾರ್ಥಿಗಳು ಸರ್ ಯಾವ ರೀತಿ ಲಾಸ್ಟ್ ಮೂಮೆಂಟಲ್ಲಿ, ಲಾಸ್ಟ್ ಮಿನಿಟಲ್ಲಿ ಯಾವ ರೀತಿ ನಾವು ರೆಡಿ ಆಗಬೇಕು ಎಕ್ಸಾಮ್ಗೆ ಅಂತೇಳಿ ಸಾಕಷ್ಟು ಜನ ನನ್ನನ್ನು ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಒಂದು ಈ ವಿಶೇಷ ವಿಡಿಯೋ ನಿಮ್ಮ ಮುಂದೆ ತಂದಿದ್ದೀವಿ. ಕೆ ಎಸ್ ಅಷ್ಟೇ ಅಲ್ಲ, ಯಾವುದೇ ಎಕ್ಸಾಮ್ಗೆ ಹೋಗಬೇಕಾದ್ರೂ ನೀವು ಕೆಲವೊಂದಿಷ್ಟು ವಿಷಯಗಳನ್ನು ಸರಿಯಾಗಿ ಪಾಲಿಸ್ಬೇಕು. ಯಾಕಂತಂದರೆ ವರ್ಷ ಪೂರ್ತಿ ಓದಿದಂತಹ ನಿಮ್ಮ ಪ್ರಯತ್ನ ಸಫಲ ಆಗೋದು ಆ ಒಂದು ದಿನ ಮಾತ್ರ. ಆ ಒಂದು ಎರಡು ಗಂಟೆ ನಾಲ್ಕು ಗಂಟೆ ನೀವೇನು ಬರೀತಿರಲ್ಲ ಎಕ್ಸಾಮು, ಅದು ಇಂಪಾರ್ಟೆಂಟು. ಸೊ ಅದರ ಹಿಂದಿನ ದಿನ ಯಾವ ರೀತಿ ಇರಬೇಕು, ಅವತ್ತು ನಿಮ್ಮ ಮೈಂಡ್ಸೆಟ್ ಯಾವ ರೀತಿ ಇರಬೇಕು, ಎಕ್ಸಾಮಿನೇಷನ್ನಲ್ಲಿ ಪರೀಕ್ಷೆಯಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ಟಿಪ್ಸು ಟ್ರಿಕ್ಸು ನೀವು ಯೂಸ್ ಮಾಡಬೇಕು, ಯಾವ ರೀತಿ ಎಲಿಮಿನೇಷನ್ ಟೆಕ್ನಿಕನ್ನು ಯೂಸ್ ಮಾಡಬೇಕು, ಈ ರೀತಿ ಹಲವಾರು ವಿಷಯಗಳು, ಎಷ್ಟು ಕ್ವಶನ್ಸನ್ನು ಅಟೆಂಪ್ಟ್ ಮಾಡಬೇಕು, ಯಾವ ರೀತಿಯ ಕ್ವಶನ್ಸನ್ನು ನೀವು ಇಗ್ನೋರ್ ಮಾಡಬಹುದು, ಎಲ್ಲ ವಿಷಯಗಳ ಬಗ್ಗೆ ಇವತ್ತು ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. ನನ್ನ ಜೊತೆ ಅರ್ಜುನ್ ಸರ್ ಕೂಡ ಇದ್ದಾರೆ. ಸೊ ಅವರು ಕೂಡ ನಿಮ್ಮ ಜೊತೆ ಚರ್ಚೆ ಮಾಡ್ತಾರೆ. ಸೊ ಮೊದಲನೇದಾಗಿ ಎಕ್ಸಾಮ್ ಹಿಂದಿನ ದಿನ ಯಾವ ರೀತಿ ಇರಬೇಕು, ಮೊದಲನೇದಾಗಿ ನೆನಪಲ್ಲಿ ಇಟ್ಕೊಳ್ರಿ, ಹಿಂದಿನ ದಿನ ಬಹಳ ಇಂಪಾರ್ಟೆಂಟು ಟೂ ಆಸ್ಪೆಕ್ಟ್ಸ್. ಮೊದಲನೇದು ಹೆಲ್ತ್. ರಾತ್ರಿ ಹಾಳು ಮೂಳು ಹರಕು ಮುರುಕು ಏನೂ ತಿನ್ನಕ್ಕೆ ಹೋಗಬೇಡಿ, ಒಳ್ಳೆ ಹೆಲ್ತಿ ಫುಡ್ಡನ್ನು ತಿನ್ನಿ. ಯಾಕಂದರೆ ನೆಕ್ಸ್ಟ್ ಡೇ ಬೆಳಗ್ಗೆ ಹೊಟ್ಟೆ ಹಾಳಾಗಬಾರ್ದು ಒಂದು. ಎರಡನೇದು ಒಳ್ಳೆಯ ನಿದ್ದೆ ಆಗಬೇಕು. ಒಳ್ಳೆಯ ನಿದ್ದೆ ಆಗಲಿಲ್ಲ, ಒಂದು ಏಳು ಎಂಟು ಗಂಟೆ ಕರೆಕ್ಟಾಗಿ ನೀವು ನಿದ್ದೆ ಮಾಡಲಿಲ್ಲ ಅಂತಂತಂದರೆ ಏನಾಗುತ್ತೆ, ನೆಕ್ಸ್ಟ್ ಡೇ ನಿಮ್ಮ ಬ್ರೈನು ಕರೆಕ್ಟಾಗಿ ಫಂಕ್ಷನ್ ಮಾಡಲ್ಲ. ಸೊ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗಿಬಿಡುತ್ತೆ. ಸೊ ಹೀಗಾಗಿ ನೀವು ಇಂಪಾರ್ಟೆಂಟಾಗಿ ಏನು ನೆನಪಲ್ಲಿ ಇಟ್ಕೋಬೇಕು, ಆರೋಗ್ಯ ಮತ್ತು ಆಹಾರ ಎರಡೂ ಕೂಡ ಪರಿಶುದ್ಧವಾಗಿರಬೇಕು. ಒಳ್ಳೆಯ ಆಹಾರವನ್ನು ಸೇವಿಸ್ರಿ. ಇನ್ನು ಅದರ ಜೊತೆ ಜೊತೆಗೆ ನೀವು ಬಹಳ ಇಂಪಾರ್ಟೆಂಟು, ಇಷ್ಟು ದಿನ ನೀವು ಓದಿದಿರಿ ಅನ್ನೋ ಒಂದು ಭಾವನೆ ಏನಿದೆಯಲ್ಲ ಅದು ನಿಮ್ಮಲ್ಲಿ ಖಚಿತವಾಗಿರಬೇಕು. ಅಂದರೆ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಇರಬೇಕು, ಪಾಸಿಟಿವ್ ಆಗಿರಬೇಕು. ನೀವು ಮೊದಲೇ ಎಕ್ಸಾಮ್ ಡಿಫಿಕಲ್ಟ್ ಆಗುತ್ತೆ, ಎಕ್ಸಾಮ್ ರಿಸಲ್ಟ್ ಏನಾಗುತ್ತೆ ಈಗಲೇ ಡಿಸೈಡ್ ಮಾಡಿಬಿಟ್ರೆ ಯುದ್ಧಕ್ಕೆ ಹೋಗೋಕ್ಕಿಂತ ಮುಂಚೆನೇ ನೀವು ಶಸ್ತ್ರತ್ಯಾಗ ಮಾಡಿದಾಗ ಆಗ್ಬಿಡುತ್ತೆ. ಸೊ ಹೀಗಾಗಿ ಕಾನ್ಫಿಡೆಂಟ್ ಇರಲಿ, ನಿಮ್ಮಲ್ಲಿ ನೀವು ಕಾನ್ಫಿಡೆನ್ಸನ್ನು ಕ್ಯಾರಿ ಮಾಡಬೇಕು. ಅಲ್ ರೈಟ್. ಸೊ ಎಕ್ಸಾಮ್ ಹಿಂದಿನ ದಿನ ಸರಿಯಾಗಿ ಮಲ್ಕೊಳ್ಳಿ, ಒಳ್ಳೆ ಊಟವನ್ನು ಮಾಡಿ, ಅವಶ್ಯಕತೆ ಇಲ್ಲದೇ ಇದ್ದದ್ದನ್ನು ಹೊಸದಾಗಿದ್ದನ್ನು ಓದಬೇಡಿ. ಏನು ಓದಿದಿರೋ ಸಾಧ್ಯವಾದರೆ ಅದನ್ನೇ ರಿವೈಸ್ ಮಾಡಿ, ಹೊಸದನ್ನು ಏನೂ ಓದಬೇಡಿ. ಇದು ಫಸ್ಟ್. ಇನ್ನು ಎಕ್ಸಾಮ್ ದಿನ ಎಕ್ಸಾಮ್ ದಿನ ಎಕ್ಸಾಮ್ ಹಾಲ್ಗೆ ಒಂದು ಅರ್ಧ ಗಂಟೆ ಮುಂಚೆನೇ ರೀಚ್ ಆಗಿ, ಅರ್ಧ ಗಂಟೆ ಮುಂಚೆ ರೀಚ್ ಆಗಿ ಅಲ್ಲಿ ಹಾಲ್ ಟಿಕೆಟು ಅದು ಎಲ್ಲಿದೆ ನಿಮ್ಮದು, ನಿಮ್ಮ ಸೀಟ್ ಯಾವುದು, ಅಲ್ಲೆಲ್ಲ ಹೋಗಿ ಚೆಕ್ ಮಾಡ್ಕೊಳ್ರಿ. ಅಂದರೆ ಕಾಮ್ ಇರಬೇಕು ಮನುಷ್ಯ, ಸ್ಟ್ರೆಸ್ ಇರಬಾರ್ದು. ಮನುಷ್ಯ ಕಾಮಾಗಿ ಕಾನ್ಫಿಡೆಂಟ್ ಆಗಿ ಎಕ್ಸಾಮ್ ಹಾಲಿಗೆ ಹೋಗಬೇಕು. ಹೋದ ತಕ್ಷಣ ನಿಮಗೆ ಒ ಎಮ್ ಆರ್ ಶೀಟ್ ಕೊಡ್ತಾರೆ, ಅಲ್ಲಿ ನೀವು ರಿಜಿಸ್ಟ್ರೇಷನ್ ನಂಬರೆಲ್ಲ ಬರೀಬೇಕಾಗಿರುತ್ತೆ, ನೋಂದಣಿಯ ಸಂಖ್ಯೆ, ಟೆಸ್ಟ್ ಬುಕ್ಲೆಟ್ಟು, ಸೀರೀಸ್ ನಂಬರು, ಇವೆಲ್ಲ ಬಹಳ ಇಂಪಾರ್ಟೆಂಟ್ ಆಸ್ಪೆಕ್ಟ್ಸ್. ನಿಮಗೆ ಒ ಎಮ್ ಆರ್ ಶೀಟ್ ಅಂದರೆ ರಫ್ ಆಗಿ ಈ ರೀತಿ ನಿಮಗೆ ಕಂಡು ಬರುತ್ತಿದ್ದು, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ರಫ್ ಆಗಿ ನಿಮಗೆ ಇಲ್ಲಿ ಕಂಡು ಬರ್ತಾ ಇದೆ. ಈ ರಫ್ ಆಗಿ ಕಂಡು ಬರ್ತಕ್ಕಂಥ ಒ ಎಮ್ ಆರ್ ಶೀಟನ್ನು ನೋಡ್ರಿ, ಇಲ್ಲಿ ಸೆಂಟರು, ಸಬ್ಜೆಕ್ಟು, ಬುಕ್ಲೆಟ್ ಸೀರೀಸ್ ಅಂತ ಹೇಳಿ ಕೇಳಿರ್ತಾರೆ. ಬುಕ್ಲೆಟ್ ಸೀರೀಸನ್ನು ನೋಡ್ರಿ, ಒಂದು ಒ ಎಮ್ ಆರ್ ಶೀಟ್ನಲ್ಲೂ ಕೊಟ್ಟಿರ್ತಾರೆ, ಕ್ವಶನ್ ಪೇಪರಲ್ಲೂ ಕೊಟ್ಟಿರ್ತಾರೆ. ಆಮೇಲೆ ಈ ಇನ್ವಿಜಿಲೇಟರ್ ಹತ್ರ ಇರುತ್ತಲ್ಲ ನಾಮಿನಲ್ ಒಂದು ನಿಮ್ಮದು ಲಿಸ್ಟ್ ಏನಿರುತ್ತೆ ಅದರಲ್ಲೂ ಕೂಡ ಕೊಟ್ಟಿರ್ತಾರೆ. ವೆರಿಫೈ ಮಾಡಿಕೊಂಡು ಸರಿಯಾದ ಕ್ವಶನ್ ಬುಕ್ಲೆಟ್ ನಂಬರನ್ನು ನೀವು ಚೂಸ್ ಮಾಡ್ಕೊಳ್ಳಿ. ನೋಂದಣಿ ಸಂಖ್ಯೆಯನ್ನು ಇಲ್ಲಿ ಬರಿಬೇಕು, ನೀವು ನೆನಪಲ್ಲಿ ಇಟ್ಕೊಳ್ರಿ. ಬಹಳ ಜನ ಇದನ್ನ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ, ಬರೆದು ಬರ್ತಾರೆ, ಆ ಕೆಳಗಡೆ ಇರ್ತಕ್ಕಂಥ ಸರ್ಕಲ್ಸ್ ಫಿಲ್ ಮಾಡೋದಿಲ್ಲ. ಈಗ ನಿಮ್ ತ್ರೀ ಫೋರ್ ಟು ಇದ್ರೆ ಫಸ್ಟ್ ತ್ರೀ ಫೋರ್ ಟು ಈ ರೀತಿ ಫಿಲ್ ಮಾಡ್ತಾ ಹೋಗ್ಬೇಕು. ಅದನ್ನ ಈ ಸರ್ಕಲ್ಗಳನ್ನ ಫಿಲ್ ಮಾಡೋದು ಬಹಳ ಇಂಪಾರ್ಟೆಂಟ್. ನಿಮ್ಮ ಎಕ್ಸಾಮ್ಗಳನ್ನ ಇವ್ಯಾಲ್ಯೂಯೇಟ್ ಮಾಡೋದು ಒಂದು ಮಷೀನ್ ಅದು. ಆ ಮಷೀನು ಸರ್ಕಲ್ ಫಿಲ್ ಆಗಿದೆ ಇಲ್ಲ ಅದನ್ನ ಮಾತ್ರ ನೋಡುತ್ತೆ. ನೀವು ನಾಳೆ ಹೋಗಿ ಎದೆ ಬಡ್ಕೊಂಡು ಹತ್ರೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂತಹ ತಕರಾರಿಗೆ ಕೆ ಪಿ ಎಸ್ ಪಿ ಅವರು ಅಥವಾ ಕೆ ಇ ಎದವರು ಆಸ್ಪದ ಕೊಡೋದಿಲ್ಲ. ಸೊ ಇವೆಲ್ಲ ಬೇಸಿಕ್, ಇವು ಅರ್ಥ ಮಾಡ್ಕೋಬೇಕು. ಎಕ್ಸಾಮಿಗೆ ಏನೇನು ತಗೊಂಡು ಹೋಗ್ಬೇಕು ಸರ್? ಮೊದಲನೇದಾಗಿ ಒಂದು ಗೌರ್ಮೆಂಟ್ I D card, ಅದರಲ್ಲಿ ಮುಖ ಚೆನ್ನಾಗಿರಬೇಕು, ಮುಖ ಕಾಣ್ತಿರ್ಬೇಕು. ಮುಖ ಕಾಣ್ತಿಲ್ಲ ಅಂತಂದ್ರೆ ಒಂದು ಅಲ್ಟರ್ನೇಟಿವ್ I D card ತಗೊಂಡೋಗಿ. ಎರಡನೇದಾಗಿ ಒಂದು ಹಾಲ್ ಟಿಕೆಟು, ಹಾಲ್ ಟಿಕೆಟಲ್ಲಿ ನೀಟಾಗಿ ಪ್ರಿಂಟ್ ಮಾಡಿಸ್ಕೊಂಡು ಒಂದು ಹಾಲ್ ಟಿಕೆಟನ್ನು ತಗೊಂಡೋಗಿ. ಮೂರನೇದಾಗಿ ಎರಡು ಪೆನ್ನುಗಳು. ಈಗ ನೋಡ್ರಿ, ಬಾಲ್ ಪಾಯಿಂಟ್ ಪೆನ್ನು ಬ್ಲ್ಯಾಕು ನಡೆಯುತ್ತೆ, ಬ್ಲೂನು ನಡೆಯುತ್ತೆ. ಬ್ಲ್ಯಾಕ್ ಯೂಸ್ ಮಾಡ್ರಿ, because it has more uniformity across the paper. ಎರಡನೇದು, ಹೊಸ ಪೆನ್ನು ಡೈರೆಕ್ಟಾಗಿ ಎಕ್ಸಾಮಿಗೆ ತಗೋಬೇಡಿ, ತಗೊಂಡು ಹೋಗಬೇಡಿ. ಮೊದಲೇ ಅದನ್ನು ಮೂಡಿಸ್ಕೊಂಡು ಒಂದು ಸರ್ತಿ, ಯಾಕಂದರೆ ಬಾಲ್ ಪಾಯಿಂಟ್ ಪೆನ್ ಕೊನೆಯಲ್ಲಿ ಏನಿರುತ್ತೆ, ಈ ಬಾಲ್ ಇರುತ್ತೆ, ಅದನ್ನು ನೀವು ಎಷ್ಟು ಯೂಸ್ ಮಾಡ್ತಿರೋ ಅಷ್ಟು ಸಾಫ್ಟ್ ಆಗುತ್ತೆ, ಸ್ಮೂತನ್ ಆಗುತ್ತೆ. ಸೊ ಅದನ್ನು ಯೂಸ್ ಮಾಡಿ. ಆಮೇಲೆ ಎಕ್ಸಾಮ್ನಲ್ಲಿ ನಾಲ್ಕು ಆಪ್ಷನ್ ಇರುತ್ತೆ, ಪ್ರತಿ ಪ್ರಶ್ನೆಗೆ ನಾಲ್ಕು ಆಪ್ಷನ್. ಆ ಫಿಲ್ ಮಾಡುವಾಗ ಭಾಳ ಜನ ಮಿಸ್ಟೇಕ್ ಮಾಡ್ತಾರೆ. ಮೊದಲನೇ ರೂಲ್ಸ್, ಫಿಲ್ ಮಾಡಬೇಕಾದ್ರೆ ಈ ರೀತಿ ಎಕ್ಸಾಮ್ ಅಲ್ಲಿ ಅಂತಂದ್ರೆ ಆ ನಂಬರ್ ಒಟ್ಟಿನಲ್ಲಿ ನಮ್ಗೆ ಕಾಣಬಾರ್ದು. ಈಗ ಆಪ್ಷನ್ ಎ ಟಿಕ್ ಮಾಡ್ತಾ ಇದ್ರೆ, ಆಪ್ಷನ್ ಒನ್ ಟಿಕ್ ಮಾಡ್ತಾ ಇದ್ರೆ ಅಂದ್ರೆ ಆ ಒನ್ ಅಥವಾ ಎ ಪೂರ್ತಿ ಡಾರ್ಕ್ ಆಗಿ ಅದನ್ನ ನೀವೇನ್ ಮಾಡಬೇಕು, ಬಬಲ್ ಮಾಡಬೇಕು ಅಥವಾ ಅದನ್ನ ಸರ್ಕಲ್ ಮಾಡಬೇಕು, ಅದನ್ನ ತುಂಬಬೇಕು. ಸೊ ಅದನ್ನ ಪೂರ್ತಿ. ಆಮೇಲೆ ಒಂದು ಆಪ್ಷನ್ ಮೇಲೆ ನೀವು ಪೆನ್ ಮೂಡಿಸಿ ಅದು ಇಲ್ಲ, ಅದು ತಪ್ಪು ಅನಿಸ್ತಾ ಇದೆ, ಬೇರೆದು ಹಾಕಬೇಕು, ಇಲ್ಲ, ಅದಕ್ಕೆ ಅವಕಾಶ ಇಲ್ಲ. ಅದನ್ನೇನಾದ್ರೂ ನೀವು ಮಾಡಿದ್ರೆ ನಿಮಗೆ ಬರುವಂತ ಮಾರ್ಕ್ಸು ಹೋಗುತ್ತೆ, ಪ್ಲಸ್ ನೆಗೆಟಿವ್ ಮಾರ್ಕಿಂಗ್ ಕೂಡ ಅಲ್ಲಿಗೆ ಅಪ್ಲೈ ಆಗುತ್ತೆ. ಅದನ್ನ ಅನ್ಅಟೆಂಪ್ಟೆಡ್ ಅಂತೇಳಿ ಕರೆಯಲ್ಲ ಅವರು, ಅಟೆಂಪ್ಟೆಡ್ ನೆಗೆಟಿವ್ ಆಗುತ್ತೆ. ನೀವು ಎರಡು ಆಪ್ಷನ್, ಒಂದು ಆಪ್ಷನ್ ಅನ್ನ ಅಲ್ಲಿ ನೀವು ಪೆನ್ ಮುಟ್ಟಿದ್ರಿ, ಪೆನ್ ಇಟ್ರಿ ಅದ್ರ ಮೇಲೆ ಅಂತಂದ್ರೆ ಅದನ್ನೇ ಟಿಕ್ ಮಾಡ್ರಿ, ಬೇರೆದು ಆಪ್ಷನ್ ಅನ್ನ ಟ್ರೈ ಮಾಡಬೇಡ್ರಿ. ಒಂದು ಸಲ ಮಾತ್ರ ಒಂದನ್ನ ನೀವು ಫಿಲ್ ಮಾಡಬೇಕು. ಆಮೇಲೆ ಈ ಒ ಎಂ ಆರ್ ಶೀಟ್ನ ಕೆಳಗಡೆ ಇಲ್ಲಿ ಎಡಭಾಗದಲ್ಲಿ ನಿಮ್ಮ ಸಹಿ ಇರುತ್ತೆ, ಆ ಸಹಿಯನ್ನ ತಪ್ಪದೆ ನೀವು ಮಾಡಿ. ಆಮೇಲೆ ಇನ್ವಿಜಿಲೇಟರ್ ಕಡೆ ಇರತಕ್ಕಂಥ ಪೇಪರ್ನಲ್ಲೂ ಕೂಡ ನೀವು ಸಹಿಯನ್ನ ಸರಿಯಾಗಿ ಮಾಡಬೇಕು. ಕೆಲವೊಂದಿಷ್ಟು ವಿಷಯಗಳು ಅನವಶ್ಯಕವಾಗಿ ಕ್ಯಾಲ್ಕುಲೇಟರ್ಗಳಾಗಿರ್ಬೋದು, ಮೊಬೈಲ್ ಫೋನ್ಗಳಾಗಿರ್ಬೋದು, ಬೇರೆ ಬೇರೆ ನಾನ್ ಟ್ರಾನ್ಸ್ಪರೆಂಟ್ ವಾಟರ್ ಬಾಟಲ್ಗಳಾಗಿರ್ಬೋದು, ಈ ರೀತಿಯನ್ನು ಒಯ್ಯಬೇಡಿ. ಯಾವುದೇ ಆಭರಣಗಳನ್ನು ಹಾಕೊಂಡು ಹೋಗಬೇಡಿ. ಆಮೇಲೆ ಎಕ್ಸಾಮಿನೇಷನ್ ಹಾಲಿಗೆ ಹೋಗ್ಬಿಟ್ಟು ಅಲ್ಲಿ ಜಗಳಾಡ್ಕೊಂಡು ಕೂತೋದ್ರಲ್ಲಿ ಯಾವುದೇ ಯೂಸ್ ಇಲ್ಲ. ಅದು ನೀವೇನು ಮಾಡಬೇಕು, ನೀಟಾಗಿ ಯಾವುದೇ ಆಭರಣ ಆಗಿರ್ಬೋದು, ಯಾವುದೇ ಗೆಜೆಟ್ ಆಗಿರ್ಬೋದು, ಎಲ್ಲವನ್ನ ತೆಗೆದಿಟ್ಟುಕೊಂಡು ನಿಮ್ಮ ಪೆನ್ನು, ಆಮೇಲೆ ನಿಮ್ಮ ಹಾಲ್ ಟಿಕೆಟು, ನಿಮ್ಮ I D card ಇದನ್ನು ತಗೊಂಡು ಎಕ್ಸಾಮ್ ಹಾಲಿಗೆ ಶಾಂತಿ ಚಿತ್ತವಾಗಿ ಹೋಗಬೇಕು. ಸ್ಟ್ರೆಸ್ ಸ್ಟ್ರೆಸ್ ಮಾಡ್ಕೊಳ್ಬಾರ್ದು. ಒಂದು ವರ್ಷ ಓದಿದಿರಿ, ಎರಡು ವರ್ಷ ಓದಿದಿರಿ, ರಿವಿಷನ್ ಮಾಡಿದಿರಿ, ಇದು ನಿಮ್ಮ ದಿನ, it is your day.
ಇನ್ನು ಎಕ್ಸಾಮ್ ಹಾಲಿಗೆ ಹೋದ ಮೇಲೆ ಕ್ವಶನ್ ಪೇಪರ್ನಲ್ಲಿ ಎಷ್ಟು ಕ್ವಶನ್ಸ್ಗಳನ್ನು ಅಟೆಂಪ್ಟ್ ಮಾಡಬೇಕು, ಎಲಿಮಿನೇಷನ್ ಟೆಕ್ನಿಕನ್ನು ಎಲ್ಲಿ ಯೂಸ್ ಮಾಡಬೇಕು, ಟ್ರಿಕ್ಸ್ ಯಾವ್ಯಾವ ರೀತಿಯಲ್ಲಿ ನೀವು ಯೂಸ್ ಮಾಡಬೇಕು, ಯಾವ ರೀತಿಯ ಪ್ರಶ್ನೆಗಳನ್ನು ನೀವು ಫಸ್ಟ್ ರೀಡಿಂಗಲ್ಲಿ ಮುಗಿಸ್ಬೇಕು, ಯಾವ ರೀತಿ ಪ್ರಶ್ನೆಗಳನ್ನು ಸೆಕೆಂಡ್ ರೀಡಿಂಗಲ್ಲಿ ಓದಬೇಕು, ಅದನ್ನು ನನಗಿಂತ ಚೆನ್ನಾಗಿ ಸಬ್ಜೆಕ್ಟ್ ಎಕ್ಸ್ಪರ್ಟ್ ಆಗಿರ್ತಕ್ಕಂತಹ ನಮ್ಮ I A S K A S ಎಕ್ಸಾಮ್ಗಳಿಗೆ ಕಳೆದ ಎಂಟು ವರ್ಷಗಳಿಂದ ಬೋಧನೆ ಮಾಡ್ತಾ ಇರ್ತಕ್ಕಂಥ ಅರ್ಜುನ್ ಪಾಲಿ ಸರ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಅವರು ಸುಮಾರು ಆರು I A S prelims ಎಕ್ಸಾಮ್ಗಳನ್ನು, ಮೇನ್ಸ್ ಎಕ್ಸಾಮ್ಗಳನ್ನು ಬರೆದಿದ್ದಾರೆ. ಎರಡು ಸರ್ತಿ K A S prelims exam mains ಬರೆದು ಆಮೇಲೆ I A S K A ಎಸ್ನಲ್ಲಿ ಇಂಟರ್ವ್ಯೂಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅವರೇ ನಿಮಗೆ ಎಕ್ಸಾಮ್ ಹಾಲ್ನ ಒಳಗಡೆ ನಿಮ್ಮ ಅಪ್ರೋಚ್ ಯಾವ ರೀತಿ ಇರಬೇಕು, ಯಾವ ರೀತಿ ಪ್ರೆಸೆನ್ಸ್ ಆಫ್ ಮೈಂಡನ್ನು ಯೂಸ್ ಮಾಡಬೇಕು ಅನ್ನೋದು ಹೇಳ್ಕೊಡ್ತಾರೆ. ಸೊ ಅರ್ಜುನ್ ಸರ್ ಇಲ್ಲೇ ಇದ್ದಾರೆ ನಮ್ಮ ಜೊತೆ. Welcome Arjun sir, over to you.
Thank you Shivaraj sir, ನನ್ನ ಇಂಟ್ರಡಕ್ಷನ್ ಮಾಡಿದ್ದಕ್ಕೆ. ನನ್ನ ಹೆಸರು ಅರ್ಜುನ್ ಪಾಲಿ. ಕಳೆದ ಎಂಟು ವರ್ಷಗಳಿಂದ ನಾನು ಎಕನಾಮಿಕ್ಸ್ ಫ್ಯಾಕಲ್ಟಿಯಾಗಿ ಕ್ಲಾಸ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಿಮಗೆ ಕೆ ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಹೇಗೆ ನಿಮ್ಮ ಸ್ಕೋರ್ನ ಇನ್ಕ್ರೀಸ್ ಮಾಡ್ಕೊಳೋದು ಅನ್ನೋದ್ರ ಬಗ್ಗೆ ಹಲವಾರು ವಿವರಗಳನ್ನು ನಾನು ಕೊಟ್ಕೊಂಡು ಹೋಗ್ತೀನಿ. ಈಗ ನೋಡಿ, ಕೆ ಪಿ ಎಸ್ ಸಿ ಪರೀಕ್ಷೆ ಯಾವ ರಾಕೆಟ್ ಸೈನ್ಸ್ ಅಲ್ಲ. ಇಲ್ಲಿ ಕೆಲವು ಬೇಸಿಕ್ ರೂಲ್ಸ್ಗಳನ್ನು ನೀವು ಫಾಲೋ ಮಾಡಬೇಕು, ಕೆಲವು ಬೇಸಿಕ್ ನಿಯಮಗಳನ್ನ ಫಾಲೋ ಮಾಡಬೇಕು. ಯಾವ ನಿಯಮಗಳು ಏನದು ಅನ್ನೋದ್ರ ಬಗ್ಗೆ ನಾನೀಗ ಹೇಳ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಕೆ ಪಿ ಎಸ್ ಸಿಯಲ್ಲಿ ಎರಡು ಪೇಪರ್ ಇದ್ದಾವೆ, G S paper one, G S paper two. ಎರಡು ಪೇಪರ್ನಲ್ಲಿ ನೂರು ನೂರು ಕ್ವಶನ್ ಬರುತ್ತೆ. ಒಂದು ಕ್ವಶನ್ನಿಗೆ ಎರಡು ಮಾರ್ಕ್ಸ್ ಇರುತ್ತೆ. ಸೊ ನಾನ್ನೂರು ಮಾರ್ಕ್ಸ್ ಇರುತ್ತೆ ಟೋಟಲ್ ಆಗಿ, ಒಟ್ಟು ನಾನ್ನೂರು ಮಾರ್ಕ್ಸ್ ಇರುತ್ತೆ, ಹೌದಲ್ವಾ? ಈಗ ಈ ನಾನ್ನೂರು ಮಾರ್ಕ್ಸಲ್ಲಿ ಎಷ್ಟು ಬಂದರೆ ನೀವು ಪ್ರಿಲಿಮ್ಸ್ ಪಾಸ್ ಆಗೋದು ಗ್ಯಾರಂಟಿ ಆಗುತ್ತೆ, ಖಚಿತವಾಗುತ್ತೆ? ನೋಡಿ, ಟೂ ಹಂಡ್ರೆಡ್ ಅಥವಾ ಟೂ ಟೆನ್ ಪ್ಲಸ್ ಬಂದರೆ ನೀವು ಖಂಡಿತವಾಗಿ K P S C preliminary ಪರೀಕ್ಷೆಯನ್ನು ಪಾಸ್ ಮಾಡ್ತೀರಾ. ಆದರೆ ಅದ್ರ ಜೊತೆಗೆ ಇನ್ನೊಂದು ನೀವು ಗಮನದಲ್ಲಿಟ್ಕೊಬೇಕು, ನಮ್ಮ ಎಕ್ಸಾಮ್ನಲ್ಲಿ ನೆಗೆಟಿವ್ ಮಾರ್ಕಿಂಗ್ ಸಹ ಇದೆ. ಒಂದು ತಪ್ಪಿಗೆ ಝೀರೋ ಪಾಯಿಂಟ್ ಟೂ ಫೈವ್ ಮಾರ್ಕ್ಸನ್ನು ಕಳೀತಾರೆ. ಸೊ ನೆಗೆಟಿವ್ ಸಹ ಆಗಬಾರ್ದು. ನೆಗೆಟಿವ್ ಆಗದೇನೆ ಇನ್ನೂರರ ಮೇಲೆ ಇನ್ನೂರ ಹತ್ತರ ಗಡಿಯನ್ನು ಹೇಗೆ ದಾಟೋದು ಪ್ರಿಲಿಮ್ಸಲ್ಲಿ ಅನ್ನೋದನ್ನು ನಾವೀಗ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಮೊದಲನೇದಾಗಿ ಮೊದಲನೇದಾಗಿ ನಿಮಗೆ ಕ್ವಶನ್ ಪೇಪರ್ ಸಿಗುತ್ತೆ. ಕ್ವಶನ್ ಪೇಪರ್ ಸಿಕ್ಕ ತಕ್ಷಣ ಅನಲೈಸ್ the paper ಅಂದರೆ ಪ್ರಶ್ನಾ ಪತ್ರಿಕೆಯನ್ನು ಒಂದ್ಸರಿ ವಿಮರ್ಶೆ ಮಾಡಿ ನೋಡಿ, ಒಂದ್ಸರಿ ಕಣ್ಣಾಡಿಸಿ ಕ್ವಶನ್ ಪೇಪರ್ ಮೇಲೆ. ನೀವು ಯಾವುದೇ ಸೀರಿಯಸ್ ಆಸ್ಪಿರೆಂಟನ್ನ ನೋಡಿದ್ರು ಸಹ ಕ್ವಶನ್ ಪೇಪರ್ ಸಿಕ್ಕಿದ ತಕ್ಷಣ ಯಾರೂ ಆನ್ಸರ್ ಮಾಡಕ್ಕೆ ಹೋಗಲ್ಲ. ಸಿಕ್ಕಿದ ತಕ್ಷಣ ತಿರುಗಿಸಿ ನೋಡ್ತಾರೆ. ಒಂದು ಐದರಿಂದ ಹತ್ತು ನಿಮಿಷ ಆಗಲಿ ಅದಕ್ಕೆ.
ಫೈವ್ ಟು ಟೆನ್ ಮಿನಿಟ್ಸ್ ಆಗಲಿ, ಒಂದು ಸರಿ ಕ್ವಶನ್ ಪೇಪರ್ನ ತಿರುವು ಹಾಕಿ ಕಣ್ಣಾಡಿಸಿ ನೋಡಿ. ಅವಾಗ ನಿಮಗೆ ಐಡಿಯಾ ಬರುತ್ತೆ, ಏನು ಕ್ವಶನ್ ಪೇಪರ್ ಈಸಿ ಇದೆಯಾ ಅಥವಾ ಮಾಡ್ರೇಟ್ ಇದೆಯಾ ಅಥವಾ ತುಂಬ ಟಫ್ ಇದೆಯಾ ಅಂತ. ಹೆಚ್ಚಾಗಿ ಕ್ವಶನ್ ಪೇಪರು ಮಾಡ್ರೇಟೇ ಇರುತ್ತೆ, ಮಧ್ಯಮ ಕಷ್ಟ ಇರುತ್ತೆ, ಅದರಲ್ಲಿ ಮಾಡ್ರೇಟ್ ಡಿಫಿಕಲ್ಟಿ ಇರುತ್ತೆ, ಭಾಳ ಸುಲಭನೂ ಇರಲ್ಲ, ಭಾಳ ಈಸಿನೂ ಇರಲ್ಲ. ಕ್ವಶನ್ ಪೇಪರ್ ತಿರ್ಗಾಕಿ ನೋಡಿದ್ರೆ ನಮಗೊಂದು ಅಂದಾಜಾಗುತ್ತೆ. ಸೊ ಈಗ ಕ್ವಶನ್ ಪೇಪರ್ನ ತಿರ್ಗಾಕಿ ನೋಡಾಯ್ತು, ಆಮೇಲೆ ಏನು ಮಾಡೋದು? ಈಗ ನೋಡಿ, ಕ್ವಶನ್ ಪೇಪರ್ ತುಂಬ ಸುಲಭ ಇದೆ ಅಂದ ತಕ್ಷಣ ಓವರ್ ಕಾನ್ಫಿಡೆನ್ಸ್ ಆಗುವಂಥದ್ದಲ್ಲ. ಯಾಕಂದರೆ ಕ್ವಶನ್ ಪೇಪರ್ ತುಂಬ ಈಸಿ ಇದ್ದರೆ ಕಟ್ ಆಫ್ ಸಹ ಜಾಸ್ತಿ ಹೋಗುವ ಸಾಧ್ಯತೆ ಇದೆ. ಅದೇ ಕ್ವಶನ್ ಪೇಪರ್ ಕಷ್ಟ ಇದೆ, ಡಿಫಿಕಲ್ಟ್ ಇದೆ ಅಂದ ತಕ್ಷಣ ಹೆದರಬೇಡಿ, ಗಾಬರಿ ಆಗಬೇಡಿ. ಯಾಕಂದರೆ ಡಿಫಿಕಲ್ಟಿ ಇದ್ದರೆ ಎಲ್ಲರಿಗೂ ಡಿಫಿಕಲ್ಟ್ ಇರುತ್ತೆ ಮತ್ತು ಕಟ್ ಆಫ್ ಕಡಿಮೆ ಆಗುವ ಸಾಧ್ಯತೆ ಹೆಚ್ಚಿರುತ್ತೆ. ಸೊ ಗಾಬರಿ ಆಗಬಾರ್ದು. ಕ್ವಶನ್ ಪೇಪರ್ನ ಒಂದ್ಸರಿ ನೋಡ್ತೀರಾ ನೀವು ಅಲ್ವಾ? ಆಮೇಲೆ ಈಗ ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡೋದು ಅಂದರೆ ಕೊಟ್ಟಿರುವಂಥ ಎರಡು ಗಂಟೆಯಲ್ಲಿ ಕ್ವಶನ್ಗಳನ್ನು ಹೇಗೆ ಅಟೆಂಪ್ಟ್ ಮಾಡೋದು, ಟೈಮ್ ಮ್ಯಾನೇಜ್ಮೆಂಟ್ ಯಾವ ಥರ ಮಾಡಬೇಕು. ಸರಿ ನೋಡಿ, ಟೈಮ್ ಮ್ಯಾನೇಜ್ಮೆಂಟಲ್ಲಿ ಅತಿ ಮುಖ್ಯವಾಗಿ ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ನೀವು ಗೊತ್ತಿರುವ ಕ್ವಶನ್ಗಳಿಗೆ ಜಾಸ್ತಿ ಗಮನ ಕೊಡಬೇಕು. ಅಂದರೆ ಯೂಶ್ವಲಿ ನಾವೇನು ಮಾಡ್ತೀವಪ್ಪ ಅಂತಂದರೆ, ಗೊತ್ತಿಲ್ಲದೆ ಇರೋ ಕ್ವಶನ್ಗೆ ಸ್ಟ್ರಕ್ ಆಗಿಬಿಡ್ತೀವಿ. ಅಂದರೆ ಗೊತ್ತಿಲ್ಲದೆ ಇರೋದು ಅಥವಾ ಕನ್ಫ್ಯೂಷನ್ ಇರುವ ಕ್ವಶನನ್ನು ಹಿಡ್ಕೊಂಡು ಕುತ್ಕೊಂಡ್ಬಿಡ್ತೀವಿ. ಅದರಿಂದ ಹೆಚ್ಚು ಹೆಚ್ಚು ಟೈಮು ನಾವು ಅದ್ರ ಮೇಲೆ ಹಾಕ್ತೀವಿ. ಆ ಥರ ಅದ್ರಾಗಿಂದ ಏನಾಗುತ್ತೆ, ಮುಂದೆ ಬರುವ ಈಸಿ ಕ್ವಶನ್ಗಳಿಗೆ ನಮಗೆ ಟೈಮ್ ಕಡಿಮೆ ಆಗುತ್ತೆ. ನೋಡಿ, ಕ್ವಶನ್ ನಂಬರ್ ಒನ್ ಇದೆ ಅನ್ಕೊಳ್ಳೋಣ, ಪೇಪರ್ ತೆಗಿತೀರಾ, ಕ್ವಶನ್ ನಂಬರ್ ಒನ್ ಬಂತು, ಕಷ್ಟ ಇದೆ ಅಥವಾ ತುಂಬ ದೊಡ್ಡ ಕ್ವಶನ್, ಅದನ್ನ ಮಾರ್ಕ್ ಮಾಡಿ ಸ್ಕಿಪ್ ಮಾಡಿ ಮುಂದೆ ಹೋಗಿ. ಕ್ವಶನ್ ನಂಬರ್ ಟೂನ ಓದ್ರಿ, ಅದು ಕಷ್ಟ ಇದೆಯಾ ಅದನ್ನ ಮಾರ್ಕ್ ಮಾಡಿ. ಕ್ವಶನ್ ನಂಬರ್ ತ್ರೀ ಹೋಗಿ, ಕಷ್ಟ ಇದೆಯಾ ಮಾರ್ಕ್ ಮಾಡಿ. ಕ್ವಶನ್ ನಂಬರ್ ಫೋರ್ ಈಸಿ ಇದೆಯಾ ಆನ್ಸರ್ ಮಾಡಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ಈಗೋ ಬೇಡ, ಅಹಂ ಬೇಡ, ನಾನು ಇದೇ ಕ್ವಶನ್ ಮಾಡೇ ಮಾಡ್ತೀನಿ. ನೋಡಿ, ನಾನು ಎಕನಾಮಿಕ್ಸ್ ಪಾಠ ಮಾಡೋದು, ಆದರೆ ಎಕನಾಮಿಕ್ಸಲ್ಲೂ ಕೆಲವು ಕ್ವಶನ್ ಬರ್ಬೋದು, ನನಗೆ ಜಾಸ್ತಿ ಟೈಮ್ ಆಗ್ಬೋದು. ನಾನು ಅದಕ್ಕೆ ಹತ್ತು ನಿಮಿಷ ಕೊಟ್ಟರೆ ಇನ್ನು ಎಂಟು ಕ್ವಶನ್ ಅಥವಾ ಒಂಬತ್ತು ಕ್ವಶನ್ ಟೈಮ್ ತಿನ್ಕೊಂಡಂಗಾಗುತ್ತೆ. ಸೊ ಟೈಮ್ ಮ್ಯಾನೇಜ್ಮೆಂಟ್ ತುಂಬ ಮುಖ್ಯ. ನಿಮಗೆ ಗೊತ್ತಿರೋ ಕ್ವಶನನ್ನು ಆನ್ಸರ್ ಮಾಡಿ, ಗೊತ್ತಿಲ್ಲದೆ ಇರೋದನ್ನ ಸ್ಕಿಪ್ ಮಾಡಿ. ಯಾಕಂದರೆ ಎಕ್ಸಾಮ್ ಎಂಡಲ್ಲಿ ಟೈಮ್ ಉಳಿದ್ರೆ ನೀವು ಮತ್ತೆ ಬಂದು ಬಿಟ್ಟಿರುವಂಥ ಕ್ವಶನ್ಸನ್ನು ಆನ್ಸರ್ ಮಾಡಬಹುದು. ಸೊ ಇದು ತುಂಬ ತುಂಬಾನೇ ನೀವು ಗಮನ ಹರಿಸಬೇಕಾಗಿರುವಂಥ ವಿಷಯ. ನೆಕ್ಸ್ಟು, ನೆಗೆಟಿವ್ ಮಾರ್ಕಿಂಗ್ನ ಹೇಗೆ ಕಡಿಮೆ ಮಾಡೋದು, how to reduce negative marking.
ನೆಗೆಟಿವ್ ಮಾರ್ಕಿಂಗನ್ನು ಹ್ಯಾಕ್ ಕಡಿಮೆ ಮಾಡೋದು? ಇದರಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ. ನೋಡಿ, ಎಲಿಮಿನೇಷನ್ ಅಂತಂದ್ರೆ ಬ್ಲೈಂಡ್ ಆಗಿ ಎಲಿಮಿನೇಷನ್ ಮಾಡುವಂಥದ್ದಲ್ಲ. ಎಲಿಮಿನೇಷನ್ ಮಾಡಬೇಕು ಅಂತಂದ್ರೆ ನಿಮಗೆ ಏನಾದರೂ ಸ್ವಲ್ಪನಾದರೂ ಆ ಕ್ವಶನ್ ಬಗ್ಗೆ ಗೊತ್ತಿರಬೇಕು. ಫಾರ್ ಎಕ್ಸಾಂಪಲ್, ಈಗ ಪ್ಯಾರಸಲ್ ದ್ವೀಪಗಳು ಎಲ್ಲಿದ್ದಾವೆ ಅಂತ ಕ್ವಶನ್ ಬಂತು ಅನ್ಕೊಳ್ಳೋಣ. Paracel Islands, where are Paracel Islands situated? Paracel ದ್ವೀಪಗಳು ಎಲ್ಲಿದ್ದಾವೆ? ನೀವು ಈ ಪ್ಯಾರಸಲ್ ದ್ವೀಪಗಳ ಹೆಸರೇ ಕೇಳಲಿಲ್ಲ ಅಂತಂದ್ರೆ ಇಲ್ಲಿ ಎಲಿಮಿನೇಷನ್ ಮಾಡಕ್ ಹೋಗಬಾರ್ದು. ನಿಮಗೆ ಏನಾದರೂ ಸ್ವಲ್ಪನಾರು ಗೊತ್ತಿರಬೇಕು ಅದ್ರ ಬಗ್ಗೆ, ಅವಾಗ ಮಾತ್ರ ಎಲಿಮಿನೇಷನ್ ಮಾಡಕ್ ಸಾಧ್ಯತೆ ಇರೋದು. ನಿಮಗೆ ಗೊತ್ತೇ ಇಲ್ಲ ಅಂತಂದ್ರೆ ಅದನ್ನ ನೀವು ಆನ್ಸರ್ ಮಾಡಕ್ ಹೋಗಬೇಡಿ, ಅಲ್ಲಿ ನಿಮಗೆ ನೆಗೆಟಿವ್ ಆಗುತ್ತೆ ಒಂದು. ಇನ್ನೊಂದೇನು, ನೆಗೆಟಿವ್ ಮಾರ್ಕಿಂಗ್ ಅನ್ನ ಹೇಗೆ ಕಡಿಮೆ ಮಾಡೋದು? Read the questions and options very properly. ಪ್ರಶ್ನೆಗಳು ಮತ್ತು ಆಪ್ಷನ್ಗಳು ಏನು ಕೊಟ್ಟಿರ್ತವೆ ಅದನ್ನ ತುಂಬಾ ಕರೆಕ್ಟಾಗಿ ಓದ್ಕೊಳ್ಳಿ. ಯಾಕಂದ್ರೆ ಈಗ ಕ್ವಶನ್ ಅಲ್ಲಿ ಯಾವ ತರ ಇರುತ್ತೆ, ನಿಮಗೆ ಒಂದು ಸ್ಟೇಟ್ಮೆಂಟ್ಸ್ಗಳನ್ನ ಕೊಟ್ಟು ಈ ಮೇಲಿನ ಯಾವ ಸ್ಟೇಟ್ಮೆಂಟ್ಗಳು ಕರೆಕ್ಟ್ ಅಂತನಾದ್ರು ಕೇಳ್ಬೋದು ಅಥವಾ ಇನ್ಕರೆಕ್ಟ್ ಅಂತನಾದ್ರೂ ಕೇಳ್ಬೋದು. ಈ ಮೇಲಿನ ಯಾವುಗಳು ಸರಿಯಾಗಿದೆ ಅಥವಾ ಸರಿಯಾಗಿಲ್ಲ. ಸೊ ನೀವು ಕರೆಕ್ಟಾಗಿ ನೋಡ್ಕೊಬೇಕು, ಅವರು ಸರಿಯಾಗಿದೆ ಅಂತ ಕೇಳ್ತಿದಾರೋ ಅಥವಾ ಸರಿಯಾಗಿಲ್ಲ, ಕರೆಕ್ಟ್ ಅಂತ ಕೇಳ್ತಿದಾರೋ ಇನ್ಕರೆಕ್ಟ್ ಅಂತ ಕೇಳ್ತಿದಾರೋ ಅಂತ. ಯಾಕಂದ್ರೆ ತುಂಬಾ ಜನ ವಿದ್ಯಾರ್ಥಿಗಳು ಈ ಕ್ವಶನ್ ಅಥವಾ ಆಪ್ಷನ್ ಅನ್ನ ಓದೋದ್ರಲ್ಲಿ ತಪ್ಪನ್ನ ಮಾಡ್ತಾರೆ. ಸೊ ಇದರಿಂದ ಏನಾಗುತ್ತೆ, ನೆಗೆಟಿವ್ ಮಾರ್ಕಿಂಗ್ ಆಗುತ್ತೆ. ಪ್ಲಸ್ ಗೊತ್ತಿಲ್ಲದೆ ಇರೋದು, ಬಿಲ್ಕುಲ್ ಗೊತ್ತಿಲ್ಲದೆ ಇರೋ ಕ್ವಶನ್ ಅನ್ನ ಅಟೆಂಪ್ಟ್ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪನಾದ್ರೂ ಗೊತ್ತಿರಬೇಕು ನಿಮಗೆ ಏನು ನೆಗೆಟಿವ್ ಮಾರ್ಕಿಂಗ್ನ ಕಡಿಮೆ ಮಾಡೋದಕ್ಕೆ ಅಥವಾ ಎಲಿಮಿನೇಷನ್ ಮಾಡಬೇಕಾದ್ರೆ. ಮತ್ತೆ ಈಗ ಹೇಗೆ ನಿಮ್ಮ ಸ್ಕೋರನ್ನು ಇನ್ಕ್ರೀಸ್ ಮಾಡೋದು ಹೇಗೆ ಅಂತ ಎಲ್ಲರಿಗೂ ಒಂದು ಯೋಚನೆ ಇರುತ್ತೆ. ನೋಡಿ, ನಾರ್ಮಲ್ ಆಗಿ ಯೂಶುವಲಿ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂತಂದ್ರೆ ಕ್ವಶನ್ ಪೇಪರ್ ಸಿಕ್ಕಿದಾಗ ಕ್ರೊನಾಲಜಿಕಲಿ ಆನ್ಸರ್ ಮಾಡ್ಕೊಂಡು ಹೋಗ್ತಾರೆ. ಅಂದ್ರೆ ಕ್ರಮ ಸಂಖ್ಯೆ ಹೇಗಿದೆ ಹಾಗೆಯೇ ಆನ್ಸರ್ ಮಾಡ್ಕೊಂಡು ಹೋಗ್ತಾರೆ. Question number one first, two first, three, ಆಮೇಲೆ ಫೋರ್, ಆಮೇಲೆ ಫೈವ್, ಆದ್ಮೇಲೆ ಸಿಕ್ಸ್, ಆದ್ಮೇಲೆ ಸೆವೆನ್, ಆಮೇಲೆ ಏಯ್ಟು, ನೈನು, ಟೆನ್, ಆ ಥರ ಆನ್ಸರ್ ಮಾಡ್ಕೊಂಡು ಹೋಗ್ತಾರೆ. ಆ ಥರ ಮಾಡಬಾರ್ದು. ನೀವಿಲ್ಲಿ ಏನು ಮಾಡಬೇಕು ಅಂತಂದ್ರೆ ಒಂದು ತ್ರೀ ರೌಂಡ್ ಮೆಥಡ್ ಅಂತಿದೆ, ಮೂರು ಸುತ್ತು, ತ್ರೀ ರೌಂಡ್ ಮೆಥಡ್. ಇದನ್ನ ಫಾಲೋ ಮಾಡಿದ್ರೆ ನಿಮ್ಮ ಟೈಮ್ ಮ್ಯಾನೇಜ್ಮೆಂಟ್ ಚೆನ್ನಾಗಾಗುತ್ತೆ, ನಿಮ್ಮ ನೆಗೆಟಿವ್ ಮಾರ್ಕಿಂಗ್ ಕಡಿಮೆ ಆಗುತ್ತೆ, ನಿಮ್ಮ ಸ್ಕೋರ್ ಓವರ್ ಆಲ್ ಆಗಿ ಇನ್ಕ್ರೀಸ್ ಆಗುತ್ತೆ. ಈ ತ್ರೀ ರೌಂಡ್ ಮೆಥಡ್ ಏನಪ್ಪಾ ಅಂತಂದ್ರೆ ನೋಡಿ, ಸಿ ಫಸ್ಟ್ ರೌಂಡ್ ಅಥವಾ ಮೊದಲನೇ ಸುತ್ತು ಏನಿದೆ, ಇಲ್ಲಿ ನೀವು ಎಂತಹ ಕ್ವಶನ್ಗಳಿಗೆ ಆನ್ಸರ್ ಮಾಡಬೇಕು ಅಂದ್ರೆ ನಿಮಗೆ ಖಂಡಿತವಾಗಿ ಆನ್ಸರ್ ಗೊತ್ತಿರುತ್ತಲ್ಲ ಅಂಥ ಕ್ವಶನ್ಗಳನ್ನು ಮಾತ್ರ ಹುಡುಕಿ ಹುಡುಕಿ ಅಂಥ ಕ್ವಶನ್ಗಳನ್ನು ಮಾತ್ರ ಆನ್ಸರ್ ಮಾಡಬೇಕು ಫಸ್ಟ್ ರೌಂಡಲ್ಲಿ, ಮೊದಲನೇ ರೌಂಡಲ್ಲಿ. ಅಂದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆನ್ಸರ್ ಶ್ಯೂರಿಟಿ ಇರಬೇಕು, ಗ್ಯಾರಂಟಿ ಇರಬೇಕು. ಇವೆಲ್ಲ ಯಾವ ಥರ ಕ್ವಶನ್ಗಳು? ಡೈರೆಕ್ಟ್ ಕ್ವಶನ್ಸ್ಗಳು, ಇವು ನೇರವಾಗಿ ಬರುವಂಥದ್ದು, ಈಸಿ ಕ್ವಶನ್ಸ್ಗಳು. ಇದನ್ನು ನಾವು ಚಾಕ್ಲೇಟ್ ಕ್ವಶನ್ಸ್ ಅಂತೀವಿ. ಈ ಥರದ್ದು ಹಲವಾರು ಕ್ವಶನ್ಸ್ಗಳಿರ್ತಾರೆ. ನಾನಿಲ್ಲಿ ಕೆ ಪಿ ಎಸ್ ಸಿಯಿಂದ ಎಕ್ಸಾಮ್ಗಳ ಉದಾಹರಣೆಗಳನ್ನು ಹಾಕಿದ್ದೀನಿ ನೋಡಿ ಇಲ್ಲಿ. Kame terraces are formed by the deposits of, ನೋಡಿ ಡೈರೆಕ್ಟ್ ಕ್ವಶನ್, ಆನ್ಸರ್ ಏನು? ವ್ಯಾಲಿ ಗ್ಲೇಷಿಯರ್ ಅಥವಾ ಕಣಿವೆ. ಇಲ್ಲಿ ನೋಡಿ ಡೈರೆಕ್ಟ್, ಇಲ್ಲಿ ಇಲ್ಲಿ ಯೋಚನೆ ಮಾಡುವಂಥದ್ದು ಏನಿಲ್ಲ, ನಿಮಗೆ ಗೊತ್ತಿದೆ ಅಷ್ಟೇ. ಇಲ್ಲಿ ಮೊದಲನೇ ಸುತ್ತಲ್ಲಿ ನೀವು ಕ್ವಶನ್ಲಿ ಯೋಚನೆ ಮಾಡ್ಕೊಂಡು ಕೂರುವಂಥದ್ದು ಅಲ್ವೇ ಅಲ್ಲ. ಯಾವ ಕ್ವಶನ್ಗಳು ಈಸಿ ಇದಾವೆ, ಯಾವುದು ನಿಮಗೆ ಖಂಡಿತವಾಗಿ ಆನ್ಸರ್ ಗೊತ್ತು ಅಂಥವನ್ನ ಮಾತ್ರ ಹಾಕೋದು. ನೋಡಿ ಇಲ್ಲಿ ಜಿ ಎನ್ ಪಿ ಅಂದ್ರೆ ಏನು ಅಂತ ಒಂದು ಕ್ವಶನ್ ಇದೆ. ಜಿ ಎನ್ ಪಿ ಅಂತಂದ್ರೆ ಏನು? ಭಾರತೀಯರು ಉತ್ಪಾದನೆ ಮಾಡಿದಂಥ ವಸ್ತು ಮತ್ತು ಸೇವೆಗಳ ಒಟ್ಟು ಬೆಲೆ. It is a total value of goods and services produced by Indians all across the world. ವಿಶ್ವದಾದ್ಯಂತ ಭಾರತೀಯರು ಉತ್ಪಾದನೆ ಮಾಡಿದಂಥ ವಸ್ತು ಮತ್ತು ಸೇವೆಗಳ ಬೆಲೆ. ಒನ್. ಇಲ್ಲಿ ನೋಡಿ ಯೋಚನೆ ಮಾಡುವಂಥದ್ದಿಲ್ಲ, ಈಸಿ ಕ್ವಶನ್ಸ್. ಅಥವಾ ಅಟರ್ನಿ ಜನರಲ್ನ ಯಾರು ಅಪಾಯಿಂಟ್ ಮಾಡ್ತಾರೆ? President of India. So ಅಥವಾ ಭಾರತೀಯ ಸಂವಿಧಾನವನ್ನು ಅರೆ ಒಕ್ಕೂಟ ಎಂದು ವರ್ಣಿಸಿದವರು ಯಾರು? K C Wheare. So ಇದು ಏನು ಮೊದಲನೇ ರೌಂಡಿನ ಕ್ವಶನ್ಸ್ ಆಗಬೇಕು. ನೀವು ನೋಡಿ ಕ್ವಶನ್ ನಂಬರ್ ಒನ್ ಇರುತ್ತೆ. ಕ್ವಶನ್ ನಂಬರ್ ಒನ್ ಅಲ್ಲಿ ಡೈರೆಕ್ಟ್ ಕ್ವಶನ್ಸ್ ಇಲ್ಲ. ನಿಮ್ಗೆ ಯೋಚನೆ ಮಾಡಬೇಕು ಅಂದ್ರೆ ಇದು ಮೊದಲನೇ ಸುತ್ತಾಗಲ್ಲ, ಇದನ್ನ ಮಾರ್ಕ್ ಮಾಡಿ ಮುಂದೆ ಹೋಗಿ. Easy questions, question number one ಇಂದ ಕ್ವಶನ್ ನಂಬರ್ ಹಂಡ್ರೆಡ್ ತನಕ ಈಸಿ ಕ್ವಶನ್ಸ್ ಯಾವ್ದಿದೆ ಅದನ್ನ ಹುಡುಕಿ ಫಸ್ಟ್ ಆನ್ಸರ್ ಮಾಡಬೇಕು. ಯಾಕಪ್ಪ ಅಂತಂದ್ರೆ ನೋಡಿ, ಇದರಿಂದ ಈಸಿ ಕ್ವಶನ್ಗಳು ಮಿಸ್ ಆಗಲ್ಲ, ಈಸಿ ಕ್ವಶನ್ಗಳು ಮಿಸ್ ಆಗಬಾರ್ದು. ಯಾಕಂದ್ರೆ ನೋಡಿ, ಕಷ್ಟದ ಕ್ವಶನ್ ನಿಮ್ಮ ನೀವು ಮಿಸ್ ಮಾಡಿದ್ರೆ ಜಾಸ್ತಿ ಜನ ನಿಮ್ಮನ್ನ ಓವರ್ಟೇಕ್ ಮಾಡಲ್ಲ ಮಾರ್ಕ್ಸ್ ಅಲ್ಲಿ. ಅದೇ ಈಸಿ ಕ್ವಶನ್ ಮಿಸ್ ಆದ್ರೆ ಹೆಚ್ಚು ಜನ ನಿಮ್ಮನ್ನ ಓವರ್ಟೇಕ್ ಮಾಡ್ತಾರೆ. ಹಾಗಾಗಿ ಫಸ್ಟ್ ಯಾವ ಯಾವ್ದು ಈಸಿ ಕ್ವಶನ್ ಇದೆ ಅದನ್ನ ಮೊದಲನೇ ರೌಂಡಲ್ಲಿ ನೀವು ಆನ್ಸರ್ ಮಾಡಬೇಕು. ಈಗ ಮೊದಲನೇ ರೌಂಡ್ ಆದ್ಮೇಲೆ ನಿಮ್ಗೊಂದು ಅಂದಾಜು ಸಿಗುತ್ತೆ ಎಷ್ಟು ಕ್ವಶನ್ಸ್ ಆನ್ಸರ್ ಮಾಡಿದ್ದೀರಾ ಅಂತ. ಈಗ ನೀವು ಮೊದಲನೇ ರೌಂಡಲ್ಲೇ ಎಂಬತ್ತು ಕ್ವಶನ್ ಆನ್ಸರ್ ಮಾಡಿಬಿಟ್ಟಿದ್ರೆ ಸೂಪರ್, ಪಾಸ್ ಆಗ್ತೀರಾ ನೀವು. ಆದರೆ ಮೊದಲನೇ ರೌಂಡಲ್ಲೇ ಎಂಬತ್ತು ಕ್ವಶನ್ ಮಾಡೋಕ್ಕೆ ಯೂಶ್ವಲಿ ಸಾಧ್ಯ ಇಲ್ಲ. ನೀವು ಮೊದಲನೇ ಏನು ಮೊದಲನೇ ರೌಂಡಲ್ಲೇ ಒಂದು ಐವತ್ತು ಕ್ವಶನ್ ಮಾಡಿದ್ದೀರಾ ಅಂತ ಅನ್ಕೊಳ್ಳಿ. ಈಗೇನು ಮಾಡಬೇಕು? ಎರಡನೇ ರೌಂಡಿಗೆ ಹೋಗಬೇಕು. ಎರಡನೇ ರೌಂಡಲ್ಲಿ ಯಾವ ಥರ ಕ್ವಶನ್ಗಳನ್ನ ಆನ್ಸರ್ ಮಾಡಬೇಕು? ಎರಡನೇ ರೌಂಡಲ್ಲಿ ನೋಡಿ ನಿಮಗೆ ಆ ಕ್ವಶನ್ ಆನ್ಸರ್ ಸೆವೆಂಟಿ ಫೈವ್ ಪರ್ಸೆಂಟ್ಗಿಂತ ಜಾಸ್ತಿ ಗೊತ್ತಿರಬೇಕು. ಅಂದರೆ ಈಗ ನಾಲ್ಕು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಅಟ್ಲೀಸ್ಟ್ ಮೂರು ಸ್ಟೇಟ್ಮೆಂಟ್ ನಿಮಗೆ ಗೊತ್ತಿರಬೇಕು ಗೊತ್ತಿರಬೇಕು. ಅವಾಗ ಏನು ಎಲಿಮಿನೇಷನ್ ಮಾಡಬಹುದು ನಾವು. ಎರಡನೇ ರೌಂಡಲ್ಲಿ knowledge plus elimination technique help ಆಗುತ್ತೆ. ನೋಡಿ, ನಾನಿಲ್ಲೊಂದು ಉದಾಹರಣೆ ಹಾಕಿದ್ದೀನಿ.
Which of the following statements is true with reference to Nayanars? ನಯನಾರ್ಗಳಿಗೆ ಸಂಬಂಧಪಟ್ಟ ಯಾವ ಸ್ಟೇಟ್ಮೆಂಟ್ಗಳು ಕರೆಕ್ಟ್ ಇದಾವೆ ಅಂತ. They were Sangama poets, ಅವರು ಸಂಗಮ ಕವಿಗಳು ಅಂತ ಹೇಳಿದ್ದಾರೆ. ಇದು ತಪ್ಪು, ಯಾಕಂದ್ರೆ ಅವರು ಸಂಗಮದ ನಂತರ ಬಂದವರು. ನೆಕ್ಸ್ಟ್, they were Shaivas, ಶೈವರು ಅವರು ಅಂತ ಬಂದಿದ್ದಾರೆ ಹೇಳಿದ್ದಾರೆ. ಸೊ ನೋಡಿ, ಈಗ ಎ ತಪ್ಪು ಅಂತಂದ್ರೆ ಎ ಎಲ್ಲೆಲ್ಲಿದೆ ಅದನ್ನ ನಾವು ಎಲಿಮಿನೇಟ್ ಮಾಡಬಹುದು, ಕರೆಕ್ಟ್ ಅಲ್ವಾ? ಸೊ ಅವರು ಶೈವರು ಅಂತಿದೆ, ಅದು ಕರೆಕ್ಟ್. ಸೊ ಬಿ ಇರಲೇಬೇಕು ಆನ್ಸರ್ ಅಲ್ಲಿ ಅಲ್ವಾ? ಈಗ ನೋಡಿ, ಇಲ್ಲಿ ಅವರು ಅರವತ್ನಾಲ್ಕು ಜನ ಅಂತಿದ್ರು, ಅವರು ಅರವತ್ಮೂರು ಜನ ಇದ್ರು, ಇಲ್ಲಿ ತಪ್ಪಾಗುತ್ತೆ. ಸೊ ಡಿ ಇರಬಾರ್ದು. ಸೊ ಆನ್ಸರ್ ಏನಾಗುತ್ತೆ? ಬಿ ಅಂಡ್ ಸಿ ಆಗುತ್ತೆ. ಇಂತಹ ಕ್ವಶನ್ಗಳು ಇವಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಸೊ ಇವು ನಿಮ್ಮ ಸೆಕೆಂಡ್ ರೌಂಡಲ್ಲಿ ಇರಬೇಕು. ಇಲ್ಲಿ ನಿಮಗೆ ಸ್ವಲ್ಪ ಸಮಯ ತಗೊಳುತ್ತೆ, ನಿಮಗೆ ಸೆವೆಂಟಿ ಫೈವ್ ಪರ್ಸೆಂಟ್ಗಿಂತ ಹೆಚ್ಚು ಗೊತ್ತಿರುವಂಥದ್ದು, ಸ್ವಲ್ಪ ಕನ್ಫ್ಯೂಷನ್ ಇರುವಂಥದ್ದನ್ನ ಆನ್ಸರ್ ಮಾಡಬೇಕು. ಇನ್ನೊಂದು ಕ್ವಶನ್ ನೋಡಿ, ಇಲ್ಲಿ ಕಾರ್ಪೊರೇಷನ್ ಟ್ಯಾಕ್ಸ್ ಬಗ್ಗೆ ಕೇಳಿದ್ದಾರೆ. ಇಲ್ಲಿ ಇಲ್ಲಿ ಏನು ಹೇಳ್ತಿದೆ, ಕಾರ್ಪೊರೇಷನ್ ಟ್ಯಾಕ್ಸ್ ಅಥವಾ ಕಾರ್ಪೊರೇಷನ್ ತೆರಿಗೆ ನೋಂದಾಯಿತ ಮತ್ತು ನೋಂದಾ ನೋಂದಾಯಿಸ ಅಲ್ಲದ ಕಂಪನಿಗಳ ಮೇಲೆ ಬೀಳುತ್ತೆ ಅಂತ. ಈ ಸ್ಟೇಟ್ಮೆಂಟ್ ತಪ್ಪು, ಯಾಕಂದ್ರೆ corporation tax is imposed only on registered companies, ನೋಂದಾಯಿತ ಕಂಪನಿಗಳ ಮೇಲೆ ಮಾತ್ರ ಹಾಕ್ತಾರೆ. ಸೊ ಹಾಗೆ ಇಲ್ಲಿ ಎ ಹೋಯ್ತು, ಎಲಿಮಿನೇಟ್ ಆಯಿತು, ಆಪ್ಷನ್ ನಾಲ್ಕು ಎಲಿಮಿನೇಟ್ ಆಯಿತು. ಇಲ್ಲಿ ನೋಡಿ, ಎರಡನೇ ಸ್ಟೇಟ್ಮೆಂಟ್ ಏನು ಹೇಳುತ್ತೆ, ಕಾರ್ಪೊರೇಷನ್ ತೆರಿಗೆನ ವ್ಯಕ್ತಿಗಳ ಆದಾಯದ ಮೇಲೆ ಹಾಕ್ತಾರೆ ಅಂತ. ಅಲ್ಲ, ಕಾರ್ಪೊರೇಷನ್ ಟ್ಯಾಕ್ಸು ಬರೀ ಕಂಪನಿಗಳ ಆದಾಯದ ಮೇಲೆ ಹಾಕೋದು. ಸೊ ಬಿ ಸಹ ಎಲಿಮಿನೇಟ್ ಆಯಿತು. ಉತ್ತರ ಇಲ್ಲಿ ಸಿ ಮಾತ್ರ ಸರಿ. ನೋಡಿ, ಇಲ್ಲಿ ಎಲ್ಲಾ ಸ್ಟೇಟ್ಮೆಂಟು ಗೊತ್ತಿರಬೇಕು ಅಂತಿಲ್ಲ ನಿಮಗೆ. ನೀವು ಕರೆಕ್ಟಾಗಿ ಇಲ್ಲಿ ಟೈಮ್ನ ಯೂಸ್ ಮಾಡಿ ಕರೆಕ್ಟಾಗಿ ಓದಿ ಎಲಿಮಿನೇಷನ್ ಮಾಡಿದ್ರೆ ಇಲ್ಲಿ ಆನ್ಸರ್ಗಳು ಸಿಗ್ತವೆ. ಸೊ ಆ ಥರದ ಏನು ಈ ಥರದ ಏನು ಒಂದು ಕ್ವಶನ್ಗಳೇನಿರುತ್ತೆ, ಪ್ರಶ್ನೆಗಳೇನಿರುತ್ತೆ, ಇದನ್ನ ನೀವು ಸೆಕೆಂಡ್ ರೌಂಡ್ ಅಥವಾ ಎರಡನೇ ಸುತ್ತಿನಲ್ಲಿ ಆನ್ಸರ್ ಮಾಡಬೇಕು. ಈಗ ಎರಡನೇ ಸುತ್ತು ಆಯಿತು, ನಿಮ್ಗೆ ಇನ್ನೂ ಜಾಸ್ತಿ ಆನ್ಸರ್, ಇನ್ನೂ ಜಾಸ್ತಿ ಕ್ವಶನ್ಗಳನ್ನ ಆನ್ಸರ್ ಮಾಡಬೇಕು ಅಂತ ಅನ್ಸಿದ್ರೆ ಮೂರನೇ ಸುತ್ತಿಗೆ ಬರ್ಬೋದು ನಾವು. ಮೂರನೇ ಸುತ್ತು ಯಾವುದು? ಸ್ವಲ್ಪ ರಿಸ್ಕಿ ಸುತ್ತು. ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಆಗುವ ಚಾನ್ಸಸ್ ಜಾಸ್ತಿ. ಇಲ್ಲಿ ಯಾವ ಥರದ್ದು ಈ ಫಿಫ್ಟಿ ಫಿಫ್ಟಿ ಕ್ವಶನ್ಸ್ ಇರುತ್ತಲ್ಲ, ಅಂದ್ರೆ ನಿಮಗೆ ಅರ್ಧ ಗೊತ್ತು ಅರ್ಧ ಗೊತ್ತಿಲ್ಲ ಅಂತವನ್ನ ಮೂರನೇ ಸುತ್ತಲ್ಲಿ ಅಂದ್ರೆ ಕೊನೆ ಸುತ್ತಲ್ಲಿ ಆನ್ಸರ್ ಹಾಕಿ. ಅಥವಾ ತುಂಬಾ ದೊಡ್ಡ ಕ್ವಶನ್ಗಳಿರುತ್ತಲ್ಲ ಅಂತವನ್ನ ಮೂರನೇ ಸುತ್ತಲ್ಲಿ ಹಾಕಿ. ನೋಡಿ, ಹೋದ ವರ್ಷದ ಕ್ವಶನ್ ಪೇಪರ್ ನೋಡಿದ್ರೆ, ಕೆ ಪಿ ಎಸ್ ಇದು ಹೋದ ಸ ಕಳೆದ ಸರಿಯ ಕ್ವಶನ್ ಪೇಪರ್ ನೋಡಿದ್ರೆ ಮೊದಲನೇ ಕ್ವಶನ್ ನೋಡಿ ಎಷ್ಟು ದೊಡ್ಡ ಕ್ವಶನ್ ಬಂದಿತ್ತು, ತುಂಬಾ ದೊಡ್ಡದಿತ್ತು. ನೀವು ಇದಕ್ಕೆ ಮೊದಲನೇ ರೌಂಡಲ್ಲಿ ಆನ್ಸರ್ ಮಾಡ್ಕೊಂಡು ಕೂತ್ರೆ ತುಂಬಾ ಟೈಮ್ ಆಗುತ್ತೆ. ಮತ್ತೆ ನಿಜವಾದ ಆನ್ಸರ್ ಸಿಗುತ್ತೋ, ಕರೆಕ್ಟ್ ಆನ್ಸರ್ ಸಿಗುತ್ತೋ ಇಲ್ವೋ ಅಂತನೂ ಕನ್ಫರ್ಮ್ ಇಲ್ಲ ನಮಗೆ, ಯಾಕಂದ್ರೆ ಇದು ತುಂಬಾ ಕಾಂಪ್ಲಿಕೇಟೆಡ್ ಕ್ವಶನ್ ಇದೆ.
ಸೊ ಇಂಥವನ್ನ ಮೂರನೇ ರೌಂಡಿಗೆ ಅಥವಾ ಮೂರನೇ ಸತ್ತಿಗೆ ತಳ್ಳಿ, ಸಮಯ ಆದರೆ ಇಂಥವನ್ನ ಮಾಡಿ. ಅಥವಾ ಇನ್ನೊಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ಇಲ್ಲಿ ಅಲಹಾಬಾದ್ ಸ್ತಂಭದ ಬಗ್ಗೆ ಕೇಳಿದ್ರು, ತುಂಬಾ ಸ್ಪೆಸಿಫಿಕ್ ಡೀಟೇಲ್ಸ್ನ ಕೊಟ್ಟಿದ್ದಾರೆ ನೋಡಿ. ಇದು ಹಿಸ್ಟ್ರಿಯಲ್ಲಿ ಬಹಳ ನುರಿತಂತವರಿಗೆ ಗೊತ್ತಿರುವಂಥದ್ದು ಇದು. ನೀವು ಇವುಗಳನ್ನ ಇಂತಹ ಕಠಿಣವಾದ ಕ್ವಶನ್ಗಳನ್ನ ಅಥವಾ ತುಂಬಾ ದೊಡ್ಡ ದೊಡ್ಡ ಕ್ವಶನ್ಗಳು ಅಥವಾ ತುಂಬಾ ಕನ್ಫ್ಯೂಸಿಂಗ್ ಕ್ವಶನ್ಗಳು ಇವುಗಳನ್ನ ಮೂರನೇ ಹಂತದಲ್ಲಿ ತಳ್ಳಿ, ಮೂರನೇ ರೌಂಡ್ ಅಥವಾ ಮೂರನೇ ಸಾಲಿನಲ್ಲಿ ಮಾಡಿ. ಇದರಿಂದ ಏನಾಗುತ್ತೆ, ನಿಮ್ಮ ಕನ್ ಪಕ್ಕಾ ಕ್ವಶನ್ಸ್ಗಳು ರೌಂಡ್ ಒನ್ನಲ್ಲಿ ಆಗುತ್ತೆ, ಮಿಕ್ಕಿದ ಕ್ವಶನ್ಸ್ಗಳು ರೌಂಡ್ ಟೂ ಅಲ್ಲಿ ಆಗುತ್ತೆ. ಥರ್ಡ್ ರೌಂಡಿಗೆ ಆಲ್ಮೋಸ್ಟ್ ಟೈಮ್ ಕಡಿಮೆ ಆಗಿರೋದ್ರಿಂದ ನಿಮಗೆ ಜಾಸ್ತಿ ಮಿಸ್ಟೇಕ್ಸ್ಗಳು ಸಹ ಆಗಲ್ಲ, ಅದರಿಂದ ನೆಗೆಟಿವ್ ಸಹ ಕಡಿಮೆ ಆಗುತ್ತೆ. ಈಗ ಎಷ್ಟು ಕ್ವಶನ್ಸ್ನ ಅಟೆಂಪ್ಟ್ ಮಾಡಬೇಕು ಅನ್ನೋದೊಂದು ಕ್ವಶನ್ ಇರುತ್ತೆ. ಸರ್ವೇ ಸಾಧಾರಣವಾಗಿ ಹೇಳಬೇಕು ಅಂತಂದ್ರೆ ಒಂದು ಪೇಪರಲ್ಲಿ ನೂರು ಕ್ವಶನ್ಸ್ ಇರುತ್ತಲ್ವಾ. ಸೊ ನೀವು eighty questions plus or minus five plus or minus five ಎಂಬತ್ತು ಕ್ವಶನ್ ಆನ್ಸರ್ ಮಾಡಬೇಕು ಅಂತ ನನ್ನ ಅನಿಸಿಕೆ. ನೋಡಿ, ಇಲ್ಲಿ ಎಷ್ಟು ಕ್ವಶನ್ ಆನ್ಸರ್ ಮಾಡಬೇಕು ಅನ್ನೋದಕ್ಕಿಂತ ಅಕ್ಯುರಸಿ ಮುಖ್ಯ, ಎಷ್ಟು ಕರೆಕ್ಟಾಗಿ ಮಾಡ್ತೀರಾ ಅನ್ನೋದು ಮುಖ್ಯ. ಯಾಕಂದ್ರೆ ನೂರು ಕ್ವಶನ್ ಯಾರೂ ಸಹ ಆನ್ಸರ್ ಮಾಡಲ್ಲ, ನೂರು ಕ್ವಶನ್ ಆನ್ಸರ್ ಮಾಡೋದು ಕಷ್ಟ ಸಾಧ್ಯ. ಸೊ ಎಷ್ಟು ಅಕ್ಯುರೇಟ್ ಆಗಿ ಮಾಡ್ತೀರಾ ಅಂತ eighty questions around plus or minus five, ಹತ್ತು ಐದು ಮೇಲೆ ಕೆಳಗೆ ಆಗ್ಬೋದು. ಎರಡೂ ಪೇಪರಲ್ಲೂ ನೀವು ಮಾಡಿದ್ರೆ ಖಂಡಿತವಾಗಿ ನಿಮ್ಮ score two hundred plus cross ಆಗುತ್ತೆ ಅಂತ ನಾವು ಹೇಳ್ಬೋದು. ಸೊ ಇದ್ರ ಜೊತೆಗೆ ಈ ಸೆಷನನ್ನು ನಾನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಪರೀಕ್ಷೆಯಲ್ಲಿ ಚೆನ್ನಾಗಿ ಏನೋ ಮಾಡೋ ಹಾಗೆ ದೇವರು ಶಕ್ತಿಯನ್ನು ಕೊಡಲಿ ಅಂತ ನಾವು ಪ್ರೇ ಮಾಡ್ಕೊತೀವಿ. ಅದಲ್ಲದೆ ನಾಳೆ ನಿಮ್ಮ ಪರೀಕ್ಷೆ ಮುಗಿದ ನಂತರ ಐದು ಗಂಟೆಗೆ ನಾವು ಏನು ಪೇಪರ್ ಡಿಸ್ಕಷನ್ ವಿಡಿಯೋನ ಹಾಕ್ತೀವಿ. ಅದನ್ನು ನೋಡಿ ನಿಮ್ಮ ಪರೀಕ್ಷೆ ಯಾವ ಥರ ಆಗಿದೆ ಅಂತ ನಮಗೆ ಕಮೆಂಟ್ಗಳಲ್ಲಿ ತಿಳಿ ತಿಳಿಸಿ. I wish you all the best from S P Classes. Thank you.